ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಯಾವುದೇ ಆಸ್ತಿ ಖರೀದಿ ಮಾಡುವಾಗ ಪರಿಶೀಲಿಸಬೇಕಾದ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಖರೀದಿಗೆ ಇರುವ ಆಸ್ತಿಗಳಲ್ಲಿ ಖಾಲಿ ನಿವೇಶನ, ಮನೆ, ಅಪಾರ್ಟ್ಮೆಂಟ್ ಮತ್ತು ಕೃಷಿ ಜಮೀನುಗಳು ಸೇರಿರುತ್ತವೆ. ಇದರಲ್ಲಿ ಮೊದಲು ಪರಿಶೀಲಿಸಬೇಕಾದ ದಾಖಲೆ ಯಾವುದೆಂದರೆ ಅದು ಮದರ್ ಡೀಡ್ ಅಥವಾ ಮೂಲಪತ್ರ. ಇದರ ಮುಖಾಂತರ ನಾವು ಯಾರು ಆ ಆಸ್ತಿಯನ್ನ ಯಾರಿಗೆ ವರ್ಗಾವಣೆ ಮಾಡಿದ್ರು ಅನ್ನೋದನ್ನ ತಿಳ್ಕೋಬಹುದು. ಅದು ದಾನಪತ್ರ ಅಥವಾ ಗಿಫ್ಟ್ ಡೀಡ್, ಕ್ರಯಪತ್ರ ಅಥವಾ ಸೇಲ್ ಡೀಡ್ ಮತ್ತು ಪಿತ್ರಾರ್ಜಿತ ಆಸ್ತಿ, ಆಕ್ಷನ್ಗಳಿಂದ ಬಂದಿರೋ ಆಸ್ತಿ ಮತ್ತು ಗೌರ್ಮೆಂಟ್ ಸ್ಕೀಮ್ಗಳಿಂದ ಅಲಾಟ್ ಆಗಿರೋ ಆಸ್ತಿ ಕೂಡ ಆಗಿರಬಹುದು. ಕೃಷಿಯೇತರ ಅಥವಾ ಕನ್ವರ್ಟೆಡ್ ರೆಸಿಡೆನ್ಷಿಯಲ್ ಜಾಗಗಳನ್ನು ಖರೀದಿಸಬೇಕಾದ್ರೆ conversion order copy, development authority, town planning, rural development ಅಥಾರಿಟಿಗಳಿಂದ approval letter, ಇದರ ಜೊತೆಗೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಥವಾ ಋಣಭಾರ ಪ್ರಮಾಣ ಪತ್ರ ತುಂಬ ಅವಶ್ಯಕ. ಇದನ್ನು ಆನ್ಲೈನ್ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮೂಲಪತ್ರ ಅಥವಾ ಮದರ್ ಡೀಡ್ ಎಕ್ಸಿಕ್ಯೂಟ್ ಆಗಿರೋ ದಿನಾಂಕದಿಂದ ಪ್ರಸ್ತುತ ದಿನಾಂಕದವರೆಗೂ ಪಡೆದುಕೊಂಡು ಪರಿಶೀಲಿಸಿಕೊಳ್ಬೇಕಾಗುತ್ತದೆ. ಬಿಲ್ಡರ್ ಅಥವಾ ಕಮ್ಯುನಿಟಿಗಳಿಂದ ಪರ್ಚೇಸ್ ಮಾಡಿರೋ ಆಸ್ತಿಗಳಿಗೆ ರಿಲೀಸ್ ಆರ್ಡರ್ ಕಾಪಿ ಪಡೆದುಕೊಳ್ಬೇಕು. bbmp ವ್ಯಾಪ್ತಿಗೆ ಬರುವ ಏಖಾತಾ ಪ್ರಾಪರ್ಟಿ ಖರೀದಿ ಮಾಡುವಾಗ ಈ ಮೊದಲು ಹೇಳಿದ ಡಾಕ್ಯುಮೆಂಟ್ಸ್ಗಳ ಜೊತೆಗೆ layout plan, building plan, approval letter, ಖಾತಾ ಎಕ್ಸ್ಟ್ರಾಕ್ಟ್, ಖಾತಾ ಸರ್ಟಿಫಿಕೇಟ್ ಮತ್ತು ಎಂಡೋರ್ಸ್ಮೆಂಟ್ ಲೆಟರ್ ಪರಿಶೀಲಿಸಬೇಕಾಗುತ್ತದೆ. ಬಿ ಖಾತಾ ಪ್ರಾಪರ್ಟಿ ಆಗಿದ್ರೆ ಬಿ ರಿಜಿಸ್ಟರ್ ಎಕ್ಸ್ಟ್ರಾಕ್ಟ್ ಅನ್ನು ವೆರಿಫೈ ಮಾಡಬೇಕಾಗುತ್ತದೆ. ಇದೆಲ್ಲದರ ಜೊತೆಗೆ BBMP up to date tax paid receipt ಕೂಡ ಪರಿಶೀಲನೆ ಮಾಡಬೇಕಾಗುತ್ತದೆ. ಅಪಾರ್ಟ್ಮೆಂಟ್ ಆಗಿದ್ರೆ OC ಅಥವಾ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ವೆರಿಫೈ ಮಾಡಬೇಕಾಗುತ್ತದೆ. ಕೃಷಿ ಆಸ್ತಿಗಳನ್ನು ಖರೀದಿ ಮಾಡುವಾಗ ಪಹಣಿ, ಮ್ಯೂಟೇಷನ್ ರಿಪೋರ್ಟ್ ಎಕ್ಸ್ಟ್ರಾಕ್ಟ್, ಅವಶ್ಯಕತೆ ಬಿದ್ದರೆ IL ಅಥವಾ ಇಂಡೆಕ್ಸ್ ಆಫ್ ಲ್ಯಾಂಡ್, ಆಕಾರ ಬಂದ್ಗಳನ್ನು ಪಡೆದುಕೊಳ್ಳಬೇಕು. ಇದೆಲ್ಲದರ ಜೊತೆಗೆ ವಂಶವೃಕ್ಷ ಅಥವಾ ಫ್ಯಾಮಿಲಿ ಟ್ರೀ, ಸರ್ವೆ ಸ್ಕೆಚ್ಗಳನ್ನು ಪರಿಶೀಲಿಸಿ ಕೊಳ್ಳುವುದು ಉತ್ತಮ. ನೀವು ಇಷ್ಟಪಟ್ಟ ಆಸ್ತಿಯ ಅಗತ್ಯ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಖರೀದಿಸುವುದು ಉತ್ತಮ. ಇಲ್ಲದಿದ್ದರೆ ಮುಂದೆ ಅನಗತ್ಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.